ನೋಡಿ, ಈಗ ನಾನು ಟೆಕ್ನಿಕಲ್ ಗ್ರೌಂಡಲ್ಲಿ ಫೈಲ್ ಮಾಡಿದೆ, ಅದು ಸೆಷನ್ಸ್ ಕೋರ್ಟಲ್ಲಿ ವಜಾ ಆಯಿತು.
ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಮೇಲೆ ನಾನು ಹೈಕೋರ್ಟ್ಗೆ ಫೈಲ್ ಮಾಡಿಲ್ಲ. ಕಾರಣ, ಅವ್ರು ಹೇಳಿದರು ಯಾರೋ ಒಂದು ಅಡ್ವೊಕೇಟು ಸುಪ್ರೀಂ ಕೋರ್ಟು ಆದೇಶವನ್ನು ರಿವ್ಯೂ ಮಾಡಬೇಕಂದು ರಿವ್ಯೂ ಪೆಟಿಷನ್ ಹಾಕಿದ್ದಾರೆ. ಆ ಆದೇಶ ಬರೋವರೆಗೆ ಇದು ಹೈಕೋರ್ಟು ಫೈಲ್ ಮಾಡಬೇಡಿ ಅಂತ ಹೇಳಿದರು. ಅದರಿಂದ ನಾನು ಮತ್ತೆ ಫೈಲ್ ಮಾಡಿಲ್ಲ. ಈಗ ಅದು ಒಂದು ಪೆಕ್ಯುಲಿಯರ್ ಸಿಚುವೇಶನ್ ಇದೆ. ಈಗ ಪ್ರಭಾವಿ ಅಂದರೆ ದರ್ಶನ್, ಪವಿತ್ರ ಗೌಡ ನಟಿ, ಈಗ ದರ್ಶನ್, ಹದಿನೇಳು ಜನ ಆರೋಪಿಗಳಿದ್ದಾರೆ. ಅದರಲ್ಲಿ ಬೇಕಂದು ಮಾಡ್ತಾರ, ಯಾಕೆ ಮಾಡ್ತಾರೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಡಿಸ್ಚಾರ್ಜ್ ಡಿಸ್ಚಾರ್ಜ್ ಎಂದು ಒಬ್ಬರೊಬ್ಬರಾಗಿ ಪೆಟಿಷನ್ ಹಾಕಿ ಅದನ್ನು ತಳ್ತಾ ಇದ್ದಾರೆ.
ಆಗ್ತಾ ಇದ್ದಾರೆ. ಹ್ಮ್ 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 ಹ್ಮ್
ಇವು ಎಲ್ಲರ ಏಳು ಜನ ಜೈಲಲ್ಲಿದ್ದಾರೆ. ಈ ಎಲ್ರಿಗೂ ಗೊತ್ತಿದೆ ಡಿಸ್ಚಾರ್ಜ್ not possible. Supreme ಕೋರ್ಟ್ನವರು ಬೇಲೇ ಬಿಟ್ಟಿಲ್ಲ ಅಂದರೆ ಡಿಸ್ಚಾರ್ಜ್ ಯಾರು ಕೊಡ್ತಾರೆ ಅಲ್ವಾ?
ಹ್ಮ್ ಹ್ಮ್
ಅದು ಒಂದೇ ಸತಿ ಫೈಲ್ ಮಾಡಿ ರಿಜೆಕ್ಟ್ ಆಯಿತೋ ಅಲೋ ಆಯಿತೋ ಏನೋ ಒಂದು ಆಗುತ್ತೆ, ಮೋಸ್ಟ್ಲಿ ರಿಜೆಕ್ಟೇ ಆಗುತ್ತೆ. ಮುಗಿಸ್ಕೊಂಡು ಟ್ರಯಲ್ಗೆ ಹೋಗಬೇಕು. ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ ಆ್ಯಸ್ ಎಕ್ಸ್ಪೀಡಿಯಸ್ಲಿ ಆ್ಯಸ್ ಪಾಸಿಬಲ್ ಅಂದು.
ಟ್ರಯಲ್ ಸ್ಟಾರ್ಟ್ ಮಾಡಿ.
ಹಾಂ, ಟ್ರಯಲ್ ಆ್ಯಸ್ ಡಿಸ್ಪೋಸಲು.